ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ನೈಟೆಲ್ಲ ಬಾಡಿಗೆಗೆ ಅಂತ ಹೋಗಿರ್ತಾನೆ. ಬೆಳಗಿನ ಜಾವ ಮನೆಗೆ ಬಂದಾಗ ಮೀನಾ, ಏನ್ರಿ ಕಣ್ಣೆಲ್ಲ ಈಗ ಕೆಂಪಗಾಗಿದೆ, ನೈಟೆಲ್ಲ ನಿದ್ದೆನೇ ಮಾಡಿಲ್ವಾ ಅಂತ ಕೇಳಿದಾಗ, ಡ್ರೈವಿಂಗ್ ಮಾಡೋದ್ ಬಿಟ್ಟು ನಿದ್ದೆ ಮಾಡೋಕ್ಕಾಗುತ್ತಾ ಮೀನಾ, ಅಪ್ಪ ಎಲ್ಗೋದ್ರು ಅಂತ ಕೇಳಿದಾಗ, ಮಾವ ವಾಕಿಂಗ್ ಹೋಗಿದ್ದಾರೆ ಅಂತ ಹೇಳ್ತಾಳೆ. ನೀವೀಗ ನಿದ್ದೆಗೆಟ್ಟು ಡ್ರೈವಿಂಗ್ ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಏನ್ ಗತಿ ಅಂತ ಮೀನಾ ಕೇಳಿದಾಗ, ತಗೋ ಇದು ನೆನ್ನೆ ಹೋಗಿದ್ನಲ್ಲ ಆದ್ರೂ ಬಾಡಿಗೆ, ಇದು ನಾವು ಬಾಡಿಗೆ ಬಿಟ್ಟಿದೀವಲ್ಲ ಕಾರ್ತಿ ಕೊಟ್ಟ ಅದನ್ನ ಅಂತ ಹೇಳಿ ಸೂರ್ಯ ದುಡ್ಡು ಕೊಡ್ತಾನೆ ಮೀನಾ ಕೈಗೆ. ನೀವೇ ಉಂಡಿಗೆ ಹಾಕ್ಬಿಡಿ ಅಂತ ಹೇಳ್ದಾಗ ನೀನೇ ಹಾಕ್ಬಿಡು ಮೀನಾ ಅಂತ ಹೇಳ್ತಾನೆ ಸೂರ್ಯ. ದುಡ್ಡು ಸಿಗುತ್ತೆ ಅಂತ ನಿದ್ದೆ ಮಾಡ್ದೇನೆ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಏನ್ ಮಾಡೋದು ಅಂತ ಕೇಳಿದಾಗ, ನಾವು ಮೇಲೆ ರೂಮ್ ಕಟ್ಬೇಕಲ್ವಾ ಮೀನಾ, ಆದಷ್ಟು ಬೇಗ ರೂಮ್ ಕಟ್ಬೇಕು ಅಂದ್ರೆ ನಾನು ಈ ತರ ಕೆಲಸ ಮಾಡ್ಲೇಬೇಕು ಅಂತಾನೆ. ನನದಿಲ್ಲಿ ನಿನ್ನೆ ನೀನು ಹೂ ಕಟ್ಟಕ್ ಹೋಗಿಲ್ವಾ ಅಂತ ಕೇಳ್ತಾನೆ ಸೂರ್ಯ. ಹೋಗಿಲ್ಲ ಅಂತ ಹೇಳ್ತಾಳೆ ಮೀನಾ. ನಿದ್ದೆನೂ ಬರ್ಲಿಲ್ಲ ಅಂತ ಹೇಳಿದಾಗ, ನಾನಿಲ್ಲ ಅಂತ ನಿದ್ದೆನೂ ಬರ್ಲಿಲ್ವಾ, ಎಂತ ಒಳ್ಳೆ ಹೆಂಡ್ತಿನೇ ಅಂತಿರ್ತಾನೆ ಸೂರ್ಯ. ಹಾಗೆಲ್ಲ ಏನೂ ಇಲ್ಲ, ದೇವ್ರ ಪಿಕ್ಚರ್ ಹಾಕಿದ್ಲು ಶ್ರುತಿ, ಅದನ್ನ ನೋಡಿ ನನಗ್ ನಿದ್ದೆನೇ ಬರ್ಲಿಲ್ಲ ಅಂತಾಳೆ ಮೀನಾ. ಏನು ದೇವ್ರ ಪಿಕ್ಚರ್ ನೋಡಿ ನೀನ್ ಎದುರ್ಕೊಂಡ್ಯಾ, ಅದೇನ್ ಸಕ್ಕರೆ ತರ ಇತ್ತ ಅಂತ ಸೂರ್ಯ ಕೇಳ್ತಾನೆ. ಸುಮ್ನಿರಿ, ಅತ್ತೆ ಏನಾದ್ರು ಕೇಳಿಸ್ಕೊಂಡ್ಬಿಟ್ಟಾರು ಅಂತ ಮೀನಾ ಹೇಳ್ತಾಳೆ. ಶ್ರುತಿ ಬೇರೆ ಅತ್ತೆನ ದೇವ್ರ ತರ ಎದುರಿಸಿ ಅದೊಂದ್ ಸಮಸ್ಯೆನೇ ಆಗೋ ತರ ಮಾಡ್ಬಿಟ್ಟಿದ್ದಾಳೆ. ಅತ್ತೆ ಅವಳ ಜೊತೆ ನನ್ನನ್ನು ಸೇರ್ಸಿ ಚೆನ್ನಾಗ್ ಗದ್ರದ್ರು ಅಂತಾಳೆ ಮೀನಾ. ಪರವಾಗಿಲ್ಲ, ಸಕ್ಕರೆನೇ ಭಯ ಪಡೋ ತರ ಮಾಡ್ಬಿಟ್ಟಿದ್ದೀರಾ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆಲ್ಲ ನಿನ್ನೆನೆ ಸೇರ್ಸಿ ಉಗಿಸ್ಕೊಂಡಾಯ್ತು ಅಂತ ಮೀನಾ ಹೇಳ್ದಾಗ, ಅದೆಲ್ಲ ಇದ್ದಿದ್ದೆ ಬಿಡು ಮೀನಾ, ನನ್ಗೆ ಕಣ್ಣೆಲ್ಲ ಚುಚ್ಚುದಾಗ ಆಗ್ತಿದೆ, ಕಣ್ಣೆಲ್ಲ ಉರಿತಾ ಇದ್ದಾವೆ ಅಂತ ಹೇಳ್ತಾನೆ. ನಾನು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳ್ದಾಗ, ಸುಮ್ನೆ ಇರಿ, ನಾನ್ ಸ್ವಲ್ಪ ಎಣ್ಣೆ ಕಾಯಿಸಿ ತಂದು ಹಚ್ಕೊಡ್ತೀನಿ, ಆಮೇಲೆ ನೀವು ಸ್ನಾನ ಮಾಡೋರಂತೆ ಅಂತ ಮೀನಾ ಎಣ್ಣೆ ತರಕ್ಕೆ ಅಂತ ಹೋಗ್ತಾಳೆ. ಈ ಕಡೆ ಶ್ರುತಿ ರವಿಗೆ ಅಂತ ಟೀ ಶರ್ಟ್ ತಗೊಂಡ್ ಬಂದಿರ್ತಾಳೆ. ಸರ್ಪ್ರೈಸ್ ಅಂತ ಕೊಟ್ಟಾಗ ರವಿ, ಶ್ರುತಿ ಈ ತರ ಕಲರ್ ಎಲ್ಲ ನನ್ನ ಹತ್ರ ಇದೆ ಇಲ್ಲ ಅಂತ ಹೇಳ್ತಾನೆ. ರವಿ, ಅದಕ್ಕಿಂತ ಈ ಟೀ ಶರ್ಟ್ ತುಂಬಾ ಚೆನ್ನಾಗಿದೆ, ಅದು ಡಾರ್ಕ್ ಕಲರು, ಇದು ಲೈಟ್ ಕಲರು, ಬಟ್ಟೆನೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ, ಇದೇ ತರದ್ದು ಎರಡೆರಡು ಟೀ ಶರ್ಟ್ ತರ ಆಯ್ತು ಈಗ. ರವಿ ಹಾಗೆ ಹೇಳ್ತಿರ್ಬೇಕಾದ್ರೆ ಶ್ರುತಿ ಕೋಪ ಮಾಡ್ಕೊಂಡು, ಸಾರಿ ತಂದಿದ್ದು ತಪ್ಪಾಗೋಯ್ತು, ನಿಮ್ಗೆ ಈ ತರ ಇಷ್ಟ ಇಲ್ಲ ಅಂತ ನಂಗೆ ಗೊತ್ತಿರ್ಲಿಲ್ಲ ಅಂತ ಕೋಪ ಮಾಡ್ಕೋತಾಳೆ. ಏ ಶ್ರುತಿ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದೀಯಾ, ನಾನೇನ್ ಹೇಳ್ದೆ, ಇದೇ ತರದ್ದು ಎರಡೆರಡಾಯ್ತು ಅಂತ ಹೇಳ್ದೆ ಅಷ್ಟೇ. ಹಾಗಂದಾಗ ಶ್ರುತಿ, ನಿನ್ಗೆ ಇಷ್ಟ ಇಲ್ಲ ತಾನೇ ಬಿಡು ಅಂತ ಹೇಳ್ತಾಳೆ. ಶ್ರುತಿ ಟೆನ್ಷನ್ ಮಾಡ್ಕೋಬೇಡ ಶ್ರುತಿ ಅಂತ ರವಿ ಹೇಳ್ತಾನೆ. ಬೇಜಾರಾಗಿದೆ ನನ್ಗೆ, ವೈಫು ಏನಾದ್ರೂ ಗಿಫ್ಟ್ ಅಂತ ಕೊಟ್ಟಾಗ ಅಪ್ರಿಶಿಯೇಟ್ ಮಾಡ್ಬೇಕು, ಅದನ್ ಬಿಟ್ಟು ಈ ತರ ಬೇಜಾರ್ ಮಾಡ್ಬಾರ್ದು ಅಂತ ಶ್ರುತಿ ರವಿ ಜೊತೆ ಜಗಳ ಮಾಡ್ತಾಳೆ. ಶ್ರುತಿ, ನಾನು ಆ ತರ ಹೇಳ್ಲಿಲ್ಲ, ಸಾರಿ ಅಂತ ಹೇಳ್ದಾಗ, ನನ್ಗದೆಲ್ಲ ಗೊತ್ತಿಲ್ಲ, ನೀನ್ ನನ್ನನ್ನ ಹರ್ಟ್ ಮಾಡಿದೀಯಾ, ಕೊಡು ಶ್ರುತಿ, ನಾನು ಇನ್ನೊಂದ್ಸರಿ ನೋಡ್ತೀನಿ, ಕಲರ್ ಎಲ್ಲ ಗೊತ್ತಾಗ್ಲೇ ಇಲ್ಲ, ಈ ಲೈಟ್ ಬೇರೆ ಸರಿ ಇಲ್ಲ ಅಂತ ಹೇಳ್ತಿರ್ತಾನೆ. ಶ್ರುತಿ, ನಿನ್ಗೆ ಇಷ್ಟ ಇಲ್ಲ ಅಂದೆ ಅಲ್ವಾ, ಬೇಡ ಬಿಡು ಅಂತ ಹೇಳಿ ಕೈಯಿಂದ ಕಿತ್ಕೋತಾಳೆ. ಇಷ್ಟೇನಾ ನೀವು ಪ್ರೀತಿ ಮಾಡ್ತಿರೋದು, ಒಳ್ಳೆ ಮಿಷಿನ್ ತರ ನಡ್ಸ್ಕೋತೀರಾ ನೀವು ಅಂತ ಶ್ರುತಿ ಬೈತಿರ್ತಾಳೆ. ಶ್ರುತಿ, ನೀನ್ ಈ ತರ ಎಲ್ಲ ಯೋಚನೆ ಮಾಡ್ತೀಯಾ ಅಂತ ರವಿ ಕೇಳ್ತಾನೆ. ನನ್ ಮೇಲ್ ಪ್ರೀತಿನೇ ಇಲ್ಲ ನಿನ್ಗೆ ಅಂತ ಕೋಪ ಮಾಡ್ಕೊಂಡು ಶ್ರುತಿ ಆಚೆ ಬರ್ತಿರ್ತಾಳೆ. ಈ ಕಡೆ ಮೀನಾ ಸೂರ್ಯನ್ಗೋಸ್ಕರ ಎಣ್ಣೆ ಕಾಯಿಸ್ಕೊಂಡು ಬಟ್ಲಲ್ಲಿ ತಗೊಂಡ್ ಬರ್ತಿರ್ತಾಳೆ. ಶ್ರುತಿ ಬಂದು ಡ್ಯಾಶ್ ಹೊಡಿತಾಳೆ. ಎಣ್ಣೆ ಬಟ್ಲು ಕೆಳಗ್ ಬಿದ್ದು ಎಣ್ಣೆ ಚೆಲ್ಲೋಗ್ತದೆ. ಸಾರಿ ಮೀನಾ ಅವ್ರೆ, ನಾನೇ ಬಂದು ಡ್ಯಾಶ್ ಹೊಡೆದ್ಬಿಟ್ಟೆ ಅಂತ ಶ್ರುತಿ ಹೇಳ್ದಾಗ, ಏನ್ ಶ್ರುತಿ ನೀನು ಟ್ರೈನ್ ತರ ಅಷ್ಟೊಂದ್ ಫಾಸ್ಟಾಗಿ ಬರೋದ ಅಂತ ಕೇಳ್ತಾಳೆ ಮೀನಾ. ಆ ರವಿ ನನಗೆ ತುಂಬಾ ಇರಿಟೇಟ್ ಮಾಡ್ಬಿಟ್ಟ, ಅದಕ್ಕೆ ಕೋಪದಲ್ಲಿ ಬರ್ತಿದ್ನಲ್ಲ ನಿಮ್ಗೆ ಡ್ಯಾಶ್ ಹೊಡೆದ್ಬಿಟ್ರೆ ಅಂತಾಳೆ ಶ್ರುತಿ.
ನಾನು ನೀವು ಬರ್ತಿರೋದನ್ನ ಗಮನಿಸ್ಲೇ ಇಲ್ಲ, ಸಾರಿ ಮೀನಾ ಅವರೇ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡು ಶ್ರುತಿ, ನಾನು ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳಿದಾಗ, ಅದೇ ನೀರಾ, ನಾನೇ ಕ್ಲೀನ್ ಮಾಡ್ಲಾ ಅಂತ ಶ್ರುತಿ ಹೇಳ್ತಾಳೆ. ಅದು ನೀರೆಲ್ಲ ಎಣ್ಣೆ ಕಾಯಿಸ್ಕೊಂಡು ತಗೊಂಡೋಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಮಾಪ್ ತಂದು ನಾನು ಕ್ಲೀನ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಶ್ರುತಿ ಅದನ್ನ ಮಾಪಲ್ಲೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ನಾನು ಚೆನ್ನಾಗಿ ತೊಳಿತೀನಿ ಬಿಡಿ, ನೀವು ಹೋಗಿ ಅಂತ ಹೇಳ್ತಾಳೆ. ಮೀನಾ ಅವರೇ ಎಣ್ಣೆ ಬೇರೆ ವೇಸ್ಟ್ ಆಯ್ತು, ನಾನು ಕ್ಲೀನ್ ಮಾಡ್ತೀನಿ ಬಿಡಿ ಅಂತ ಹೇಳಿದಾಗ, ಇಲ್ಲ ಶ್ರುತಿ ಅವರೇ ನಿಮಗೆ ಡಬ್ಬಿಂಗ್ ಹೋಗೋಕೆ ಲೇಟ್ ಆಗುತ್ತೆ ಹೋಗಿ ಅಂತೇಳಿ ಕಳಿಸ್ಬಿಡ್ತಾಳೆ. ರವಿ ಇವಳನ್ನ ಸಮಾಧಾನ ಮಾಡೋಷ್ಟ್ರಲ್ಲಿ ನನಗೆಲ್ಲ ಮರ್ತೋಗುತ್ತೆ ಅಂತ ಹೇಳ್ಕೊತಿರ್ತಾನೆ. ಶ್ರುತಿ ವಾಪಸ್ ಬರ್ತಾಳೆ. ಶ್ರುತಿ ಈಗ ತಾನೇ ಕೋಪ ಮಾಡ್ಕೊಂಡು ಆಚೆ ಹೋದೆ, ತಕ್ಷಣ ಬಂದ್ಬಿಟ್ಟಿಯಲ್ಲ, ಏನ್ ನಾನು ಮಾಡಿದ ತಪ್ಪಲ್ಲ ಅಂತ ಗೊತ್ತಾಯ್ತಾ ಅಂತ ಕೇಳಿದಾಗ, ಏ ಇಡಿಯಟ್, ನಿನ್ ಜೊತೆ ಕೋಪ ಮಾಡ್ಕೊಂಡೋಗಿ ಮೀನಾ ಅವ್ರಿಗೆ ಡ್ಯಾಶ್ ಹೊಡೆದೆ ನಾನು, ಎಣ್ಣೆ ಎಲ್ಲ ಚೆಲ್ಲೋಯ್ತು ಗೊತ್ತಾ ಅಂತ ಹೇಳ್ತಾಳೆ. ನನ್ನ ಮೇಲಿನ ಕೋಪನ ಅತ್ತಿಗೆ ಮೇಲೆ ಯಾಕೆ ತೋರಿಸ್ದೆ ಅಂತ ಹೇಳಿದಾಗ, ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತಾಳೆ. ಓವರ್ ಆಯ್ತು ಶ್ರುತಿ, ಎಲ್ಲದಕ್ಕೂ ನನ್ನ ಮೇಲೆ ಹೇಳ್ತೀಯಲ್ಲ ಅಂತ ರವಿ ಹೇಳ್ತಾನೆ. ಕೋಪ ಮಾಡ್ಕೊಂಡಿದ್ದು ನೀನೇ, ಅದಕ್ಕೆ ಡ್ಯಾಶ್ ಹೊಡೆದಿದ್ದು ನೀನೇ, ಒಳ್ಳೆ ಲೂಸ್ ಥರ ಆಡ್ತಿದೀಯಲ್ಲ ಶ್ರುತಿ ಅಂತ ಹೇಳಿದಾಗ, ನಾನಲ್ಲ ಲೂಸು, ನೀನು ಲೂಸು ಅಂತ ಇಬ್ರು ಜಗಳ ಆಡ್ತಿರ್ತಾರೆ. ಈ ಕಡೆ ಶಾಂತಿ ಎಣ್ಣೆ ಚೆಲ್ಲಿರೋ ಕಡೆ ಬರ್ತಿರ್ತಾಳೆ. ಬಂದವಳೆ ಬಂದ್ಲು, ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ತಾಳೆ. ಮೀನಾ ಬಂದು ಅತ್ತೆ ಅತ್ತೆ ಅಂತ ಹಿಡ್ಕೋತಾಳೆ. ಇಬ್ರು ಗಿರ್ಗಿಟ್ಲೆ ಆಡ್ತಾ ಸುತ್ತುತ್ತಾ ಇರ್ತಾರೆ. ಮೀನಾ ಕೈಲಿ ಶಾಂತಿನ ಹಿಡ್ಕೊಳಕ್ಕಾಗಲ್ಲ, ಇಬ್ರು ಒಟ್ಟಿಗೆ ದೊಪ್ಪ ಅಂತ ಕೆಳಗ್ ಬೀಳ್ತಾರೆ. ರವಿ ಶ್ರುತಿ ಜಗಳ ಮಾಡ್ತಿದ್ರು. ಹೊರಗಡೆ ಏನಾಯ್ತು ಅಂತ ಓಡ್ ಬಂದ್ ನೋಡ್ತಾರೆ. ಎಲ್ರು ಬರ್ತಾರೆ. ಮನೋಜ್ ಬಂದು ಏನಾಯ್ತಮ್ಮ ಅಂತ ಹೇಳ್ದಾಗ, ಯಾರೋ ಏನೋ ಚೆಲ್ಬಿಟ್ಟಿದ್ದಾರೆ ಕಣೋ ಅಂತ ಹೇಳ್ತಾಳೆ. ಸೂರ್ಯ ಕೈ ಕೊಡು ಸಕ್ಕರೆ ಮೇಲೆ ಎತ್ತುತ್ತೀನಿ ಅಂದಾಗ ಬೇಡ ಹೋಗು ಅಂತಾಳೆ. ರವಿ ಬಂದು ಕೇಳ್ತಾನೆ ಕೈ ಕೊಡಮ್ಮ ಅಂತ. ಏ ಬಿಡ್ರೋ, ನನ್ನನ್ನು ಯಾರು ಎತ್ಬಿಡಿ, ಅಯ್ಯೋ ನನ್ ಸೊಂಟ ಹೋಯ್ತಲ್ಲಪ್ಪ, ಅಯ್ಯೋ ದೇವ್ರೇ ಅಂತಿರ್ಬೇಕಾದ್ರೆ ರೋಹಿಣಿ ಏನಾಯ್ತು ಅತ್ತೆ ಅಂತ ಕೇಳ್ತಾಳೆ. ಇವಳು ಬೇಕು ಅಂತಾನೆ ನೆಲಕ್ಕೆ ಎಣ್ಣೆ ಸುರಿದಿದ್ದಾಳಮ್ಮ, ನಾನ್ ಕೆಳಗ್ ಬಿದ್ದು ಸೊಂಟ ಮುರ್ಕೊಳ್ಳಿ ಅಂತ ಮೊದ್ಲೇ ಯೋಚನೆ ಮಾಡ್ಕೊಂಡಿರ್ತಾಳೆ ಈ ಹೂ ಕಟ್ಟೋಳು ಅಂತ ಶಾಂತಿ ಬೈತಿರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನ್ ಇವ್ರು ವಿದೇಶಿ ರಾಯಭಾರಿ, ಇವ್ರನ್ನ ಬೀಳ್ಸಕ್ಕೆ ಯೋಜನೆ ಬೇರೆ ಹಾಕ್ಬೇಕು, ಅವಳನ್ ಬೈಲಿಲ್ಲ ಅಂದ್ರೆ ನಿಮ್ಗೆ ಸಮಾಧಾನನೇ ಆಗಲ್ಲ ಅಲ್ವಾ ಅಂದಾಗ ಶಾಂತಿ, ಏಯ್ ನೋಡೋ ಇಲ್ಲಿ ಎಣ್ಣೆ ಹೇಗ್ ಸುರಿದಿದೆ ಅಂತ, ನಾನ್ ಕೆಳಗ್ ಬಿದ್ದು ತಲೆ ಒಡೆದೋಗ್ಲಿ ಅಂತಾನೆ ಅನ್ಕೊಂಡಿರ್ತಾಳೆ. ಈಗ ನನ್ ಸೊಂಟ ಮುರಿದೋಯ್ತು ಅಂತ ಅನ್ಸುತ್ತೆ, ಎಷ್ಟು ದಿನದಿಂದ ಕಾಯ್ತಿದೆ ಈ ತರ ಆಗ್ಲಿ ಅಂತ. ಅತ್ತೆ ಇದ್ರಲ್ಲಿ ನಂದೇನ್ ತಪ್ಪಿದೆ, ನಿಮ್ ಜೊತೆ ನಾನು ಬಿದ್ದೆ ಅಲ್ವಾ ಅಂತ ಮೀನಾ ಕೇಳ್ತಾಳೆ. ಏಯ್ ಮಾತಾಡ್ಬೇಡವೆ ನೀನು, ನೀನ್ ಮಾಡೋದ್ನೆಲ್ಲ ಎಷ್ಟು ಅಂತ ಸಹಿಸ್ಕೊಳ್ಳೋದು ಅಂತ ಶಾಂತಿ ಹೇಳ್ತಿರ್ತಾಳೆ. ಅಮ್ಮ ಅತ್ಗೆನೇನು ತಪ್ಪಿಲ್ಲ ಅಮ್ಮ ಅಂತ ರವಿ ಹೇಳ್ತಾನೆ. ಇವನೊಬ್ಬ ಯಾವಾಗ್ಲೂ ಬಂದ್ಬಿಡ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಮೀನಾ ಅವ್ರನ್ನ ಯಾಕೆ ಪಾಯಿಂಟ್ ಔಟ್ ಮಾಡಿ ಯಾವಾಗ್ಲೂ ಬೈತಿರ್ತೀರಾ? ಈ ಎಣ್ಣೆ ಚೆಲ್ಲೋದಕ್ಕೆ ಕಾರಣ ನಾನು, ನಾನೇ ಮೀನಾ ಅವ್ರಿಗೆ ಡ್ಯಾಶ್ ಹೊಡೆದಿದ್ದು, ಅವಾಗ್ಲೇ ಈ ಎಣ್ಣೆ ಚೆಲ್ಲಿದ್ದು ಅಂತ ಶ್ರುತಿ ಹೇಳ್ತಾಳೆ. ಈ ಎಣ್ಣೆ ಚೆಲ್ಲಿದ್ಮೇಲೆ ತಕ್ಷಣ ಅದನ್ನ ಒರೆಸಿ ಕ್ಲೀನ್ ಮಾಡ್ಬೇಕಲ್ವ ಅಂತ ರೋಹಿಣಿ ಹೇಳ್ತಾಳೆ. ನಾನು ಕ್ಲೀನ್ ಮಾಡೋಕೆ ಅಂತ ಬಟ್ಟೆ ತರಕ್ ಹೋಗಿದ್ದೆ, ಅಷ್ಟರಲ್ಲಿ ಅತ್ತೆ ಬಂದು ಕಾಲ್ ಜಾರಿ ಬಿದ್ದಿದ್ದಾರೆ ಹಾಗಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಏಯ್ ಸುಳ್ಳು ಹೇಳ್ಬೇಡ್ವೆ, ನಾನು ಕೆಳಗ್ ಬೀಳಿ ಅಂತಾನೆ ನೀನ್ ಈ ತರ ಎಲ್ಲ ಮಾಡಿರೋದು ಅಂತ ನನ್ಗೆ ಗೊತ್ತು ಕಣೆ. ನನ್ಗೆ ಈ ತರ ಹಿಂಸೆ ಕೊಡೋಕೆ ಅಂತಾನೆ ಈ ಮನೆ ಸೇರ್ಕೊಂಡಿದ್ಯಾ ಕಣೆ. ನಾನ್ ಬಿದ್ದು ಕೈ ಕಾಲು ಮುರ್ಕೊಳ್ಳಿ ಅಂತ ನೀನ್ ಅನ್ಕೊಂಡಿರ್ತೀಯ ಅಲ್ವಾ? ಅತ್ತೆ, ಎಣ್ಣೆ ಚೆಲ್ಲಿದ್ದು ನಾನು, ಮೀನಾ ಅವ್ರಿಗೆ ಯಾಕೆ ಆ ಥರ ಹೇಳ್ತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಸೋಂಪಾಪುಡಿ, ಮೀನಾ ಬೈಯಕ್ಕೆ ಒಂದ್ ಕಾರಣ ಸಿಗ್ಬೇಕಾಗಿತ್ತು, ಈಗ ಸಿಕ್ತು, ಅದನ್ನೇ ಮಾಡ್ತಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಅವಳು ಎಣ್ಣೆ ಚೆಲ್ಲಿದಾಳೆ ಅಂತಂದ್ರೆ ಅದಕ್ಕೂ ಕಾರಣ ಇವಳೇ ಆಗಿರ್ತಾಳೆ. ಇವಳು ಅವಳು ಡ್ಯಾಶ್ ಹೊಡೆದ್ಲು ಅಂತ ಒಂದ್ ನೆಪ ಹೇಳ್ತಿದ್ದಾಳೆ ಅಷ್ಟೇ. ಬೇಕು ಅಂತ ಇವಳೇ ಎಣ್ಣೆ ಚೆಲ್ಲಿ ಶ್ರುತಿ ನಾನ್ ಚೆಲ್ದೆ ಅಂತ ಹೇಳೋ ಹಾಗೆ ಮಾಡ್ತಿದ್ದಾಳೆ ಇವಳು. ಒಟ್ನಲ್ಲಿ ಏನಾದ್ರೂ ಆಗ್ಲಿ, ನಾನ್ ಕೆಳಗ್ ಬಿದ್ದು ಕೈ ಕಾಲು ಮುರ್ಕೋಬೇಕು ಅಷ್ಟೇ ಇವಳಿಗೆ ಬೇಕಾಗಿರೋದು. ಶಾಂತಿ ಹಾಗಂದಾಗ ಮನೋಜ್ ಹೇಳ್ತಾನೆ, ಕರೆಕ್ಟ್ ಅಮ್ಮ, ಇದು attempt to murder, I P C section ಒಂದು ಎರಡು ಮೂರು ಅಂತ ಹೇಳ್ತಿರ್ತಾನೆ. ರೋಹಿಣಿ ಅದೆಷ್ಟನೇ ಸೆಕ್ಷನು ಅಂತ ಕೇಳಿದಾಗ ಸೂರ್ಯ ಬಂದ್ಬಿಟ್ಟು, ನಿನ್ ಬಾಯಲ್ಲಿ ಒಂದು ಒಳ್ಳೆ ಮಾತು ಬರಲ್ವಲ್ಲ ಅಂತಾನೆ. ಅಲ್ಲಿ ಸಕ್ಕರೆ ಕೆಳಗ್ ಬಿದ್ದು ಒದ್ದಾಡ್ತಿದ್ದಾಳೆ, ಅದನ್ನ ನೋಡೋದ್ ಬಿಟ್ಬಿಟ್ಟು I P C section ಅಂತೆ. I P C section section ಹೇಳೋ ಮುಖ ನೋಡು, ಏನ್ ಸೆಕ್ಷನ್ ಪ್ರಕಾರನೇ ನೀನೇ ಹೋಗಿ ಕೇಸ್ ರಿಜಿಸ್ಟ್ರಿ ಮಾಡ್ತೀಯೇನೋ? ಏಯ್, ಹಾಗಾದ್ರೆ ಅಮ್ಮ ಕೆಳಗ್ ಬೀಳೋದ್ರಲ್ಲಿ ನಿನ್ ಪಾತ್ರನೂ ಇದೆಯಾ? ನೀನು ಅನ್ಕೊಂಡಿದ್ದೀನಾ ಅಮ್ಮ ಕೆಳಗ್ ಬೀಳಿ ಅಂತ? ಹಾಗಂತ ಮನೋಜ್ ಹೇಳ್ತಿರ್ಬೇಕಾದ್ರೆ ರವಿ ಹೇಳ್ತಾನೆ, ಏಯ್ ಅಮ್ಮ ಏನೋ ಕಾಲ್ ಜಾರಿ ಕೆಳಗ್ ಬಿದ್ದಿದ್ದಾರೆ, ಅದನ್ನೇ ಇಂಟರ್ನ್ಯಾಷನಲ್ ಕ್ರೈಮ್ ಅನ್ನೋ ತರ ಎಕ್ಸ್ಪ್ಲೈನ್ ಮಾಡ್ತಿದೀಯಲ್ಲೋ ಅಂತಾನೆ. ಮನೋಜ್ ಹೇಳ್ತಾನೆ, ಏಯ್ ಇವನ್ಗೆ ಅಮ್ಮನ ಮೇಲೆ ಸ್ವಲ್ಪನೂ ಅಕ್ರೆ ಇಲ್ಲ ಕಣೋ ಅಂತ. ಏ ಅಕ್ರೆ ಇರೋದ್ಕೆ ಕಣೋ, ಕೈ ಕೊಡು ಸಕ್ಕರೆ ಮೇಲೆ ಎತ್ತುತ್ತೀನಿ ಅಂತ ಹೇಳ್ದೆ, ಅವರೇ ಬೇಡ ಅಂತ ತಳ್ಳಿದ್ರು. ನೀನು ಕೈ ಕೊಟ್ಟು ಮೇಲಕ್ಕೆ ಎಬ್ಬಿಸ್ತೀನಿ ಅಂತಾನೂ ಹೇಳಲಿಲ್ಲ, ಅದನ್ ಬಿಟ್ಟು ಬರೀ ಮಾತಾಡ್ತಾನೆ ಇದೀಯಾ, ಇವನ್ಗೆ ಅಕ್ರೆ ಇದೆಯಂತೆ ಅಕ್ರೆ ಅಂತ ಸೂರ್ಯ ಬೈತಿರ್ತಾನೆ. ಕೈ ಕೊಡು ಸಕ್ಕರೆ ನಾನು ಎತ್ತುತ್ತೀನಿ ಮೇಕೆ ಅಂತ ಸೂರ್ಯ ಎತ್ತಕ್ ಹೋಗ್ತಾನೆ. ಏಯ್ ನೀನ್ ಎತ್ಬೇಡ ಕಣ, ನಾನೇ ಎತ್ತೀನಿ ಅಂತ ಮನೋಜ ಹೋಗ್ತಾನೆ. ಕೊಡಮ್ಮ ಕೈ ಅಂತ ಮನೋಜ ಎತ್ತುತ್ತಿರ್ಬೇಕಾದ್ರೆ ಮನೋಜ ಮತ್ತೆ ಶಾಂತಿ ಇಬ್ರು ಕೆಳಗ್ ಜೋರಾಗಿ ಬೀಳ್ತಾರೆ. ಅಮ್ಮ ಅಂತೇಳಿ ಇಬ್ರು ಜೋರಾಗಿ ಕಿರ್ಚ್ಕೋತಾರೆ. ಮನೋಜನ್ ಕಾಲ್ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಶಾಂತಿ ಎತ್ತುತ್ತೀನಿ ಅಂತ ಬಂದು ನನ್ನ ಮತ್ತೆ ಬೀಳಿಸ್ಬಿಟ್ಟ ಅಂತ ಮನೋಜ್ ಇಟ್ಕೊಂಡು ಹೊಡಿತಾಳೆ. ಅಮ್ಮ ಕಾಲು ಉಳುಕ್ಬಿಟ್ಟಿದೆ, ಅಮ್ಮ ಕಾಲು ಉಳುಕ್ಬಿಟ್ಟಿದೆ ಅಂತ ಮನೋಜ್ ಹೇಳ್ತಿರ್ತಾನೆ. ಮೊದ್ಲೇ ಬಿದ್ದು ಸೊಂಟ ನೋವಾಗಿತ್ತು, ಈಗ ಕಾಲ್ ನೋವಾಗೋ ಹಾಗೆ ಮಾಡ್ಬಿಟ್ಟ, ಎದ್ದೋಗೋ ಇಲ್ಲಿಂದ ಅಂತ ಬೈತಾಳೆ ಶಾಂತಿ. ಮತ್ತೆ ಬೀಳಿಸ್ಬಿಟ್ಟಿಯಲ್ಲೋ, ನಾನು ಎದ್ದೊಳೋದು ಹೆಂಗೋ ಅಂತ ಬೈತಿರ್ತಾಳೆ. ಏ ಪೆಂಗಿಯ, ನಾನು ಎತ್ತೋಣ ಅಂತ ಹೋದೆ, ನೀನೇ ಬೆಕ್ ತರ ಅಡ್ಡ ಬಂದು ನಾನು ಎತ್ತುತ್ತೀನಿ ಅಂತ ಹೋದೆ, ಮತ್ತೆ ಇಬ್ರು ಸೇರಿ ಕೆಳಗ್ ಬಿದ್ರಿ. ಈಗ ಇವನಿಂದಾನೇ ಆಪತ್ತು ಅಂತ ನಿಮ್ ಬಾಯಲ್ಲಿ ಯಾವತ್ತೂ ಹೇಳಕ್ಕಾಗಲ್ಲ ಅಲ್ವಾ? ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿರೋದು ಬೇರೆ ಯಾರೂ ಅಲ್ಲ, ಇವನೇ. ಇವನಿಂದಾನೇ ಪದೇ ಪದೇ ನಿಮ್ಗೆ ನೋವಾಗ್ತಿರೋದು, ಮೊದ್ಲು ಅದನ್ನ ತಿಳ್ಕೊಳ್ಳಿ ಅಂತಾನೆ ಸೂರ್ಯ. ರೋಹಿಣಿ ಮನೋಜ್ ಎದೇಳಿ ಅಂತ ಎಬ್ಸಕ್ ಹೋದಾಗ, ಅಯ್ಯೋ ರೋಹಿಣಿ ನನ್ ಕಾಲೋಯ್ತು, ನನ್ ಕಾಲೋಯ್ತು ರೋಹಿಣಿ ಅಂತ ಕಿರ್ಚ್ಕೋತಿರ್ತಾನೆ ಮನೋಜು. ರವಿ ಶಾಂತಿನ ಎಬ್ಸಿ ಸೋಫಾ ಮೇಲೆ ಕೂರಿಸ್ತಾನೆ. ಸೂರ್ಯ ಹೇಳ್ತಾನೆ, ಸಕ್ಕರೆಗೂ ಸ್ವಲ್ಪ ಮಸಾಜ್ ಮಾಡ್ಬಿಡು ಪಾರ್ಲರಮ್ಮ ಅಂತೇಳಿ ಹೋಗ್ತಾನೆ. ಅಯ್ಯೋ ಹೋಯ್ತಲ್ಲಪ್ಪ ನನ್ ಕಾಲು ಅಂತ ಶಾಂತಿ ಹೇಳ್ತಿರ್ತಾಳೆ. ರೋಹಿಣಿ ಬಂದು ಅತ್ತೆ ನಿಮ್ ಕಾಲ್ ಕೊಡಿ ಅಂತೇಳಿ ಸ್ಪ್ರೇ ಮಾಡ್ತಿರ್ತಾಳೆ. ಅಯ್ಯೋ ಅಮ್ಮ ರೋಹಿಣಿ, ನೋಡಮ್ಮ ಆ ಮೀನಾ ಮಾಡಿರೋದ್ನ, ಅವಳು ನನ್ನ ಕೊಲ್ಲೋಕೆ ಅಂತಾನೆ ಈ ತರ ಎಲ್ಲ ಮಾಡಿದಾಳೆ ಅಂತಿರ್ತಾಳೆ. ಮನೋಜ್ ಹೇಳ್ತಾನೆ, ಅಮ್ಮ ನನ್ನ ಕೊಂದ್ಬಿಡ್ತಿದ್ಲು ಅಂತಾನೆ. ಅಷ್ಟರಲ್ಲಿ ಶ್ರುತಿ ಬಂದು, ಅತ್ತೆ ನಿಮ್ಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ತಪ್ಪಾಗಿರೋದು ನನ್ನಿಂದ, ನೀವ್ಯಾಕೆ ಯಾವಾಗ್ಲೂ ಮೀನಾ ಅವ್ರನ್ನ ಬೈತಿರ್ತೀರಾ? ಹಾಗಂದಾಗ ಶಾಂತಿ, ಏನ್ ಶ್ರುತಿ ಹೊಸ್ದಾಗಿ ಏನೇನೋ ಮಾತಾಡ್ತಿದೀಯಾ ಅಂತಾಳೆ. ಹಾಗಂದಾಗ ಶ್ರುತಿ, ಅತ್ತೆ ನಾನ್ ನಿಮ್ಗಾಗ್ಲೇ ಹೇಳ್ದೆ, ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ, ಇದ್ರಲ್ಲಿ ಮೀನಾ ಅವ್ರ ತಪ್ಪು ಏನೂ ಇಲ್ಲ ಅಂತ ಹೇಳ್ದಾಗ ಶ್ರುತಿ, ನೀನ್ ಈ ತರ ಸಪೋರ್ಟ್ ಮಾಡ್ತಿರೋದ್ಕೆನೆ ಅವಳು ಓವರ್ ಆಗಿ ಆಡ್ತಿರೋದು ಅಂತ ಶಾಂತಿ ಹೇಳ್ತಾಳೆ. ಸಪೋರ್ಟಾ? ಸಪೋರ್ಟ್ ಮಾಡೋಕೆ ಇದೇನ್ ಪೊಲಿಟಿಕಲ್ ಪಾರ್ಟಿನಾ? ಅವ್ರನ್ನ ಎಲೆಕ್ಷನ್ ಅಲ್ಲಿ ನಿಲ್ಸಿ ಓಟಾಗಿ ಗೆಲ್ಸ್ಕೊಡೋಕೆ? ಸೂರ್ಯ ಅವರು ಹೇಳ್ತಾನೆ ಇರ್ತಾರೆ, ನಿಮ್ಗೊಂದ್ ಚಾನ್ಸ್ ಸಿಕ್ಕಿದ್ರೆ ಸಾಕು ಮೀನಾ ಅವ್ರನ್ನ ಬೈಯೋಕೆ, ಯಾವಾಗ್ಲೂ ಅವ್ರನ್ನೇ ಗುರಿಯಾಗಿಸ್ಕೊಂಡ್ ಬೈತಿರ್ತೀರ ಅಲ್ವಾ ಅಂತಾಳೆ. ಇದು ತುಂಬಾ ತಪ್ಪು ಅತ್ತೆ, ನೀವ್ ಇನ್ಮೇಲೆ ಈ ತರ ಎಲ್ಲ ಮಾಡಂಗಿಲ್ಲ ಅಂತ ಶ್ರುತಿ ವಾರ್ನ್ ಮಾಡಿ ಹೋಗ್ತಾಳೆ. ಶಾಂತಿ ಕಾಲ್ನ ಎತ್ತಿ ಕೆಳಗಿಡಕ್ ಹೋಗ್ತಾಳೆ. ಕಾಲ್ ತುಂಬಾ ನೋವಾಗುತ್ತೆ, ಕಿರಿಚ್ತಾ ಇರ್ತಾಳೆ. ರೋಹಿಣಿ, ಇದೇನತ್ತೆ ಶ್ರುತಿ ಮೀನಾ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾಳೆ ಅಂದಾಗ ಮನೋಜ್ ಹೇಳ್ತಾನೆ, ಅಮ್ಮ ಇವರಿಬ್ರು ಸೇರೆ ಏನೋ ಪ್ಲಾನ್ ಮಾಡ್ಕೊಂಡು ಈ ತರ ಮಾಡಿದ್ದಾರೆ, ಇವರಿಬ್ರು ಸೇರಿ ಈ ತರ ಮಾಡ್ತಿದ್ರೆ ನನ್ಗೆ ಭಯ ಆಗುತ್ತಮ್ಮ, ಇದೆಲ್ಲ ಮೊದ್ಲೇ ಪ್ಲಾನ್ ಮಾಡ್ಕೊಂಡಿದಾರಮ್ಮ. ಹಾಗಂದಾಗ ರೋಹಿಣಿ, ಅತ್ತೆ ನನಗೂ ಹಾಗೆ ಅನ್ಸುತ್ತೆ, ಮೀನಾ ಶ್ರುತಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಈ ತರ ಮಾಡಿದಾಳೆ ಶ್ರುತಿ ಅಂತಾಳೆ. ಮೀನಾ ಶ್ರುತಿನೂ ಚೇಂಜ್ ಆಗೋ ಹಾಗೆ ಮಾಡ್ಬಿಟ್ಟಿದ್ದಾಳೆ. ಮೀನಾ ನನ್ ಜೊತೆ ಏನು ಜಾಸ್ತಿ ಮಾತಾಡಲ್ಲ ಅತ್ತೆ, ಅವರಿಬ್ರು ಸೇರಿ ಏನ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತೇ ಆಗಲ್ಲ ಅಂತಾಳೆ ರೋಹಿಣಿ. ಅತ್ತೆ ನಿಮ್ ಕಾಲ್ನ ಟಿಪಾಯ್ ಮೇಲಿಡಿ ಅಂತ ರೋಹಿಣಿ ಹೇಳ್ದಾಗ ಮನೋಜ್ ಹೇಳ್ತಾನೆ, ರೋಹಿಣಿ ನನಗ್ ಮಸಾಜ್ ಮಾಡು ಅಂತ, ನಿಮ್ಗೆ ಲೈಟ್ ಆಗಿ ನೋವಾಗಿದೆ, ನೀವು ರೂಮ್ಗೆ ಹೋಗಿ ಅಂತಾಳೆ ರೋಹಿಣಿ. ಶಾಂತಿ ಯೋಚನೆ ಮಾಡ್ತಾ, ಈ ಶ್ರುತಿ ಮೀನಾ ಜೊತೆ ಸೇರ್ಕೊಂಡು ಈ ತರ ಎಲ್ಲ ಆಡ್ತಿದ್ದಾಳೆ, ಇದಕ್ಕೊಂದ್ ಕೊನೆ ಅಂತ ಆಡ್ಲೇಬೇಕು, ನಾನೇನಾದ್ರೂ ಮಾಡ್ಲೇಬೇಕು ಅಂತ ಅನ್ಕೋತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.